ಈ ದಿನದ ದೇವರ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ 26ನೇ ಅಧ್ಯಾಯ 73ನೇ ವಾಕ್ಯ. ಸ್ವಲ್ಪ ಹೊತ್ತಿನ ಮೇಲೆ ಅಲ್ಲಿ ನಿಂತವರು ಮುಂದೆ ಬಂದು ಪೇತ್ರನಿಗೆ, ನಿಶ್ಚಯವಾಗಿ ನೀನು ಸಹ ಅವರಲ್ಲಿ ಒಬ್ಬನು, ನಿನ್ನ ಭಾಷೆಯೇ ನಿನ್ನನ್ನು ತೋರಿಸಿಕೊಡುತ್ತದೆ ಎಂದು ಹೇಳಲಾಗಿ. ಪೇತ್ರನು ಯೇಸುವನ್ನು ಗೊತ್ತಿಲ್ಲದ ಹಾಗೆ ಎಷ್ಟೇ ಪ್ರಯತ್ನಿಸಿದರೂ ಅವರ ಮಾತು ಯೇಸುವಿನೊಂದಿಗೆ ಇದ್ದವನು ಎಂದು ಜನರು ಅರಿತುಕೊಂಡರು. ಪ್ರಿಯರೇ, ನಮ್ಮ ಮಾತು, ನಮ್ಮ ಕ್ರಿಯೆಗಳು, ನಮ್ಮ ಕೃತ್ಯಗಳು ಒಂದೊಂದು ಯೇಸುವಿನೊಂದಿಗೆ ಇದ್ದೇವೆ ಎಂದು ತೋರಿಸುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ನಮ್ಮ ಮಾತಿನ ಮೂಲಕವಾಗಿಯೂ ನಮ್ಮ ಕೃತ್ಯಗಳ ಮೂಲಕವಾಗಿ ಒಂದು ಯೇಸುವನ್ನು ಗೌರವಪಡಿಸುತ್ತದೆ ಅಥವಾ ಅಗೌರವ ಪಡಿಸುತ್ತದೆ. ಈ ಬೆಳಗಿನ ಸಮಯದಲ್ಲಿ ನನ್ನ ಬಾಳಿನ ಮೂಲಕವಾಗಿ, ನನ್ನ ಮಾತಿನ ಮೂಲಕವಾಗಿ, ನಾನು ಮಾಡುವ ಕಾರ್ಯಗಳ ಮೂಲಕವಾಗಿ ಯೇಸುವನ್ನು ತೋರಿಸಲ್ಪಡುತ್ತದೆಯೇ? ಇದರಿಂದ ನಾನು ಅವರನ್ನು ಗೌರವಪಡಿಸುತ್ತೇನೋ ಅಥವಾ ಅಗೌರವಪಡಿಸುತ್ತೇನೋ ಎಂಬುದನ್ನು ಚಿಂತಿಸಿ ನೋಡಿರಿ. ಈ ಲೋಕ ನಿಮ್ಮನ್ನು ಯೇಸುವಿನೊಂದಿಗೆ ಇದ್ದೀರಿ ಎಂಬುದನ್ನು ಹೇಗೆ ತಿಳಿದುಕೊಳ್ಳುತ್ತದೆ? ನೀವು ಹಾಕುವ ವಸ್ತ್ರಗಳಿಂದ ಅಲ್ಲ, ನೀವು ಹೋಗುವ ಸಭೆಯಿಂದಲೂ ಅಲ್ಲ, ನಿಮ್ಮ ಮಾತು, ನಿಮ್ಮ ಕ್ರಿಯೆಗಳಿಂದ ನೀವು ಯೇಸುವಿನೊಂದಿಗೆ ಇದ್ದೀರಾ ಎಂಬುದನ್ನು ಈ ಲೋಕವು ಗುರುತುಪಡಿಸುತ್ತದೆ. ಆ ಜೀವನ ಯೇಸುವಿಗೆ ಗೌರವ ಕೊಡುತ್ತದೆಯೋ ಅಥವಾ ಅಗೌರವ ಕೊಡುತ್ತದೆಯೋ ಎಂಬುದನ್ನು ನಾವು ಶೋಧಿಸಿಕೊಂಡು, ಒಂದು ವೇಳೆ ಈ ಬೆಳಗಿನ ಸಮಯದಲ್ಲಿ ನನ್ನ ಬಾಳು ನನ್ನ ರಕ್ಷಕನಿಗೆ, ನನಗಾಗಿ ರಕ್ತವನ್ನು ಸುರಿಸಿದ ದೇವರಿಗೆ ಅದು ಅಗೌರವವನ್ನು ಉಂಟು ಮಾಡುವುದೇ ಆದರೆ ಅದನ್ನು ಸರಿ ಮಾಡಿಕೊಳ್ಳಲು ಪರಿಶುದ್ಧ ಆತ್ಮನು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್.